ಬೆಂಗಳೂರು ಶುಭೋದಯ ಧರ್ಮಸ್ಥಳ ಅಲ್ರಿ ಧರ್ಮದ ಮುಖವಾಡವನ್ನು ಹಾಕೊಂಡು ಕ್ರೈಮ್ ಮಾಡೋಕ್ಕೆ ಅವಕಾಶ ಇದೆಯಾ ದೇಶದ ಸಂವಿಧಾನ ತುಂಬಾ ಇಂಪಾರ್ಟೆಂಟು ಅದರ ಕೆಳಗಡೆ ಧರ್ಮದ ಆಚರಣೆಗೂ ಕೂಡ ಅವಕಾಶ ಇದೆ ಆದರೆ ಧರ್ಮದ ಹೆಸರಿನಲ್ಲಿ ಅದನ್ನು ಮುಂದೆ ಇಟ್ಕೊಂಡು ಕ್ರೈಮ್ ಮಾಡೋಕ್ಕೆ ಅವಕಾಶ ಇದೆಯಾ ಅವಕಾಶ ಇದ್ದರೆ ಅವಕಾಶ ಇಲ್ಲ ಅಂತ ಎಲ್ಲ ಗೊತ್ತಿದೆ ಈ ಧರ್ಮಸ್ಥಳ ಹತ್ಯಾಕಾಂಡದ ತನಿಖೆ ಮಾಡಿಸ್ಲಿಕ್ಕೆ ಹಿಂದೆ ಟೋಡದಂತ ಸಿದ್ದರಾಮಯ್ಯ ಸರ್ಕಾರ ಅದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತಗೊಂಡು ಹೋಗಿ ಬಿಡದೆ ಅವ್ರ ಕೈಯಲ್ಲಿ ಕೆಲಸ ಮಾಡಿಸಿದ್ದೀವಿ ಎಸ್ ಐ ಟಿಯನ್ನು ರಚನೆ ಮಾಡಿಸಿದ್ದೀವಿ ಈಗ ಎಸ್ ಐ ಟಿ ರಚನೆ ಆಯಿತು ಎಸ್ ಐ ಟಿ ಒಂದು ಮಟ್ಟದ ಏನು ಹುಡುಕಲ್ ಯಶಸ್ಸನ್ನು ಕೂಡ ಕಂಡಿದೆ ಓಕೆ ಏನು ಸಿಕ್ಕಿಲ್ಲ ಅಂತೇಳಿ ಸುವರ್ಣ ಅವ್ರು ಓಡಿಸ್ತಾ ಇದ್ದಾರೆ ಏನಾದರೂ ಏನು ಸಿಕ್ಕಿಲ್ಲ ಅಂತ ಸುವರ್ಣ ನ್ಯೂಸ್ ವಿಶೇಷ ಭಟ್ ಅವರೇ ಆಮೇಲೆ ಅಜಿತ್ ಹನ್ಮಕ್ಕನವರೇ ಏನು ಸಿಕ್ಕಿಲ್ಲ ಏನಾದರೂ ಎಸ್ ಐ ಟಿ ಮಾಡಿದ್ಯಾ ಅದಿಲ್ಲ ಅಂತಂದಮೇಲೆ ಯಾಕೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದೀರಾ ವೈ ಶುಡ್ ನಾಟ್ ವಿ ರೈಟ್ ಟು ರೆಗ್ಯುಲೇಟರಿ ಬಾಡಿ ಸುವರ್ಣ ವಿರುದ್ಧವಾಗಿ ಯಾಕೆ ನಾವು ರೆಗ್ಯುಲೇಟ್ರಿ ಬಾಡಿಗೆ ಯಾಕೆ ಬರಿಬಾರ್ದು ನಿಮ್ಮ ವಿರುದ್ಧವಾಗಿ ಒಂದು ಆ ಕಡೆ ಆಯಿತು ಅಂತಂದರೆ ಈ ಒಂದು ಹುಡುಕೊಲ್ಲ ಧರ್ಮಸ್ಥಳ ಹತ್ಯಾಕಾಂಡದವಾಗಿ ಸತತವಾಗಿ ಕೊಲೆಗಾರರು ನಾನಾ ರೀತಿಯ ವ್ಯಕ್ತಿಗಳನ್ನ ವ್ಯವಸ್ಥೆಯಲ್ಲಿರುವಂಥವ್ರನ್ನ ಅಧಿಕಾರದಲ್ಲಿ ಬಳಸ್ತಾ ಇದ್ದಾರೆ ಹರ್ಷಂದ ಜೈನು ಎಕ್ಸ್ಪಾರ್ಟಿ ಇಂಜೆಕ್ಷನ್ ತಗೊಂಡಿದ್ದಾಯ್ತು ಅವ್ರ ಅವ್ರದೇ ಕಾಲೇಜಲ್ಲಿ ಅವ್ರದೇ ಕಾಲೇಜಲ್ಲಿ ಹೋದಂಥ ವ್ಯಕ್ತಿಯ ಅನ್ನ ಬಳಸಿ ಜಡ್ಜ ಇವಾಗ ಜಜ್ ಆಗಿದ್ರೆ ಮುಂಚೆ ಸ್ಟೂಡೆಂಟ್ ಆಗಿದ್ರು ಅದನ್ನು ಬಳಸಿ ಎಕ್ಸ್ಪಾರ್ಟ್ ಇಂಜೆಕ್ಷನ್ ಗ್ಯಾಗ್ ಆಟೋ ತಗೊಂಡಿದ್ರು ಹೈಕೋರ್ಟ್ಗೆ ಹೋಯ್ತು ಹೈಕೋರ್ಟ್ ಅವರು ಅದನ್ನು ಕಿತ್ ಬಿಸಾಕೋದು ಸುಪ್ರೀಂ ಕೋರ್ಟ್ಗೆ ಹೋದ್ರು ಹರ್ಷೇಂದ್ರ ಜೈನು ವೀರೇಂದ್ರ ಜೈನ್ ಮಗ ತಮ್ಮ ಏ ನಡಿಯಪ್ಪ ಆಗಲ್ಲ ಅಂತೇಳಿ ದೇವ್ ರೀಡೈರೆಕ್ಟೆಡ್ ಡರ್ ಟು ಹೈಕೋರ್ಟ್ ಯೋ ಇಟ್ಸ್ ಇನ್ ದ ಫೇವರ್ ಆಫ್ ದ ಪಬ್ಲಿಕ್ ಕಮಿಂಗ್ ಸ್ಟಾರ್ಟ್ಲಿ ಎಸ್ ಐ ಟಿ ಅವರು ಸಹ ತನಿಖೆ ಮಾಡಲಿಕ್ಕೆ ಸಾಕಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿದ್ರು ತದನಂತರ ವಿ ಸ್ಟಾರ್ಟ್ ಏನೋ ಚೇಸಿಂಗ್ ಎಸ್ ಐ ಟಿ ಈಗ ಎಸ್ ಐ ಟಿ ಅವರು ಸಹ ಕೆಲಸ ಮಾಡ್ತಾ ಇದ್ದಾರೆ ಒಂದು ಮಟ್ಟದ ಯಶಸ್ಸನ್ನು ಕಂಡಿದ್ದಾರೆ ಇಫ್ ಐಮ್ ನಾಟ್ ರಾಮ್ ಕಸ್ತೂರಬಾ ಹಾಸ್ಪಿಟ್ಲಲ್ಲಿ ಈಗ ನಾನು ಅಜಿತ್ ಅನ್ಮಕ್ಕನ್ ಅವರಿಗೆ ಕೇಳೋದೇನು ಅಂತಂದ್ರೆ ಓಕೆ ಈಗ ಏನೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಮತ್ತು ಕಸ್ತೂರ್ಬ ಹಾಸ್ಪಿಟಲ್ ಇರೋ ಅಂಥ ಯಾರು ಯಾರೋ ನಿಮ್ಮ ಅಜ್ಜಿದ ಅಥವಾ ನಿಮ್ಮ ಸಂಬಂಧಿಕ ಅಲ್ಲಿ ಸಿಕ್ಸ್ತ್ ಬಿಟ್ಟಲ್ಲಿ ಮತ್ತು ಬೇರೆ ಬಿಟ್ಟುಗಳಲ್ಲಿ ಹನ್ನೊಂದೇ ಬಿಟ್ಟು ಹತ್ರ ಇರ್ಬೇಕಾರೆ ಒಟ್ಟು ಒಂಬತ್ತಕ್ಕೂ ಹೆಚ್ಚು ಇಸ್ ಇಫ್ ಐ ನಾಟ್ ರಾಂಗ್ ಹದಿಮೂರು ಅಂತ ನಮಗೆ ಮಾಹಿತಿ ಇದೆ ಹದಿಮೂರು ಪಳವಳಿಕೆ ಸಿಕ್ಕಿದೆಯಲ್ಲ ಒಡಿ ಮಿಂಟು ಸೇ ವೈ ಆರ್ ಯು ರನ್ನಿಂಗೇ ಯಾಕೆ ನಿಮ್ಮ ನಿಮ್ಮ ಕೆಲವು ನ್ಯೂಸ್ ಚಾನಲ್ಗಳು ಎಲ್ಲೋ ಗಲೀಜು ತಿಂದವ್ರ ತರ ಸುಳ್ಳು ಸುದ್ದಿಗಳನ್ನೆಲ್ಲ ಯಾಕೆ ಪ್ರಚಾರ ಮಾಡ್ತಾ ಇದ್ರ ದಟ್ಸ್ ಎ ಅ ಡಿಫ್ರೆಂಟ್ ಮ್ಯಾಟರ್ ಈಗ ಮೊದಲು ಆರ್ ಅಶೋಕ್ ಏನ ಬಿಟ್ಟಿದ್ದಾಯ್ತು ಬಿ ಸಿ ಪಾಟೀಲ್ ಬಿಟ್ಟಿದ್ದಾಯ್ತು ಯತ್ನಾಳ್ ಆಯ್ತು ಐದು ಲಕ್ಷ ಮದುವೆ ಕೊಡ್ತೀವಿ ಒಂದಷ್ಟು ಮರ್ಡರ್ ಗಿಡರ್ ಅಂತ ಯತ್ನಾಳ್ ಬಳಸಿದ್ದಾಯ್ತು ಆಮೇಲೆ ಪ್ರತಾಪ್ ಸಿಂಹ ಮಾತಾಡಿದ್ದಾಯ್ತು ವಿಶೇಷ ಬಟ್ಟು ಕರ್ಕೊಂಬಂದು ಸಂಬಂಧಪಟ್ಟು ಅವರನ್ನ ಬುಕ್ ರಿಲೀಸ್ ಮಾಡಿಸಿದ್ದಾಯ್ತು ಆ ಪೌಡರ್ ಟಿವಿ ಬೇಕುಫಾ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಎತ್ಕಟ್ಟಿದ್ದಾಯ್ತು ಅಲ್ಲಿ ಯೂಟ್ಯೂಬರ್ಸ್ಗೆ ಅಟ್ಯಾಕ್ ಮಾಡಿದ್ದಾಯ್ತು ಗಿಳಿಯಾರು ನುಗ್ಗು ಹೊಡಿತೀವಿ ಅಂತೇಳಿದ್ದಾಯ್ತು ಆಮೇಲೆ ಈಗ ಕೋರ್ಟ್ಗಳಲ್ಲಿ ಏನೋ ಜಡ್ಜ್ ಅವರನ್ನ ಅವ್ರದೇ ಕಾಲೇಜಲ್ಲಿ ಹೋದಂತಹ ಜಡ್ಜ್ಗಳನ್ನ ಬಳಸಿ ಎಕ್ಸ್ಪಾರ್ಟಿ ಆರ್ಡರ್ಗಳನ್ನ ತಗೊಂಡ್ಬಂದು ಅದನ್ನ ಹೈಕೋರ್ಟ್ ಸ್ಕ್ವಾಶ್ ಮಾಡಿ ಸುಪ್ರೀಂ ಕೋರ್ಟ್ ಎಂಟರ್ಟೈನ್ಮೆಂಟ್ ಮಾಡಿದರ ಮುಖಭಂಗವನ್ನು ಅನುಭವಿಸಿ ಈಗ ಒಂಬತ್ತಕ್ಕೂ ಹೆಚ್ಚು ಪಳವಳಿಕೆಗಳನ್ನ ಸಿಕ್ಕಿ ಈಗ ಸತತವಾಗಿ ತದ್ನಂತರ ಜೈನ್ ಮುನಿ ಮಹಾರಾಜರೊಬ್ಬರನ್ನ ಕರ್ಕೊಂಬಂದು ನಾನು ಸ್ಟ್ರೈಕ್ ಮಾಡ್ತೀನಿ ಜೈನ್ ಸಮುದಾಯದ ಮೇಲೆ ಅಂದ್ರೆ ಜೈನ ಸಮುದಾಯದ ಮೇಲೆ ಏನೂ ಆಗ್ತಾ ಇಲ್ಲ ಆಗ್ತಾ ಇರೋದೆಲ್ಲ ಹಿಂದೂ ಸಮುದಾಯದ ಮೇಲೆ ಹಿಂದೂ ಹೆಣ್ಮಕ್ಳ ಮೇಲೆ ಮತ್ತೆ ಹಿಂದೂ ದೇವರ ಆಸ್ಥಾನದಲ್ಲಿ ನಡೆದಿರುವಂತಹ ಅತ್ಯಾಚಾರ ಕಿಡ್ನ್ಯಾಪ್ ಅಬ್ಡಕ್ಷನ್ ಬಗ್ಗೆ ಅಂತ ನಾವೆಲ್ಲ ಈಗ ನೌ ಇಟ್ ಹಸ್ ಬಿನ್ ಪ್ರೂವ್ಡ್ ಈಗ ಪ್ರಶ್ನೆಪ್ಪ ಅಂತಂದ್ರೆ ಇಷ್ಟೆಲ್ಲ ಆದ್ಮೇಲೂ ಕೂಡ ಈಗ ನನಗೆ ನಮ್ಗಿರುವಂತ ಮಾಹಿತಿ ಪ್ರಕಾರ ಐ ಥಿಂಕ್ ಇಫ್ ಆಮ್ ನಾಟ್ ರಾಂಗ್ ಒಟ್ಟು ಸೇ ಕರ್ನಾಟಕದಾದ್ಯಂತ ಧರ್ಮಸ್ಥಳ ಗ್ರಾಮದ ಅಭಿವೃದ್ಧಿ ಕೋಟ್ಯಾಂತ ಜನಗಳಿಗೆ ಏನೋ ಕೋಟ್ಯಾಂತ ಜನಗಳಿಗೆ ಬಡ್ಡಿ ದುಡ್ಡು ಬಡ್ಡಿಯನ್ನು ಬಡ್ಡಿ ದುಡ್ಡಿಗೆ ಹಣವನ್ನು ಕೊಟ್ಟಿದ್ದಾರೆ ಈಗ ಅವರ ಮುಖಾಂತರ ಸ್ಟ್ರೈಕ್ಗಳನ್ನು ನಡೆಸುವಂಥ ವ್ಯಾಪಾರವನ್ನು ಕೊಲೆಗಾರರು ಮಾಡ್ತಾ ಇದ್ದಾರೆ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ ನನ್ನ ಹಾಸನಲ್ಲಿ ಒಂದು ದೊಡ್ಡ ಗ್ಯಾಂಗನ್ನೇ ಸ್ಟ್ರೈಕಿಗೆ ಬಿಟ್ಟಿದ್ರು ಒಂದಷ್ಟು ಜನ ವಕೀಲರು ಸಹ ಆ ಒಂದು ಸಮೂಹವನ್ನು ನಾವು ಕೇಳೋದೇನು ಅಂತಂದರೆ ವಕೀಲರ ಎಸ್ ಐ ಟಿ ರಚನೆ ಆಗಿದೆ ಸಂವಿಧಾನಿಕವಾಗಿ ತನಿಖೆ ಮಾಡ್ತಾ ಇದೆ ನೀವು ಈ ರೀತಿ ಬೀದಿನಲ್ಲಿ ಕೇಳಿದ್ರೆ ಇದಕ್ಕೆ ಉತ್ತರ ಏನು ಹೇಳಬೇಕು ಹಂಗಾರೆ ಸಂವಿಧಾನಿಕವಾಗಿ ಎಸ್ ಐ ಟಿ ರಚನೆ ಮಾಡಿರೋದು ತಪ್ಪ ತನಿಖೆ ಮಾಡ್ತಾ ಇರೋದು ತಪ್ಪ ಅಕಸ್ಮಾತು ಧರ್ಮದ ಹೆಸರಲ್ಲಿ ಕೊಲೆಗಳನ್ನು ಮಾಡಿದರೆ ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕುತ್ತೆ ತಪ್ಪ ಅಂತ ಪ್ರಶ್ನೆಯನ್ನು ಕೇಳುತ್ತಾ ಈ ರೀತಿ ದಿಕ್ಕಿಸೋವಂಥ ಕೆಲಸಗಳಿಗೆ ನಮ್ಮ ಓಕೆ ನಮ್ಮ ವಕೀಲರುಗಳು ಆಸನದಲ್ಲಿ ಬಲಿಯಾಗ್ತಾರೆ ಅಂತಂದರೆ ನಾವು ಏನು ಹೇಳಬೇಕು ವಿ ವಿ ಕೆನಾಟ್ ಕಮೆಂಟ್ ಎನಿಥಿಂಗ್ ಆನ್ ದಟ್ ಒಂದಂತೂ ನಿಜ ಓಕೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಣಿಪಾಲ್ ಕಸ್ತೂರ್ಬಾ ಹಾಸ್ಪಿಟಲ್ ಆಫ್ ಮಣಿಪಾಲ್ ಮಣಿಪಾಲಲ್ಲಿ ಪಳೆ ಹುಳಿಕೆಗಳಿದೆ ಫಾರೆನ್ಸಿಕ್ ಅವರು ಅದನ್ನು ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ ಮೆಡಿಕಲ್ ಟೀಮು ಅದು ಪೋಸ್ಟ್ ಮಾರ್ಟಮ್ ಟೀಮು ಅದನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ ಬಟ್ ದೇ ಆರ್ ಆಲ್ಸೋ ಡೂಯಿಂಗ್ ಏನೋ ಇನ್ವೆಸ್ಟಿಗೇಷನ್ ಜಾಬ್ ಮೆಡಿಕಲ್ ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿದೆ ಅಷ್ಟು ಆಸ್ತಿ ಪಂಜರುಗಳು ಮತ್ತು ಸಿಕ್ಕಿರ್ಬೇಕಾದ್ರೆ ಏನೂ ಸಿಕ್ಕಿಲ್ಲ ಏನೂ ಸಿಕ್ಕಿಲ್ಲ ಅಂತಂದರೆ ಕಮಿಂಗ್ ಸ್ಟ್ರೈಟ್ ಟು ಎಸ್ ಐ ಟಿ ಏನಾದರೂ ಇಲ್ಲ ಅಂತ ಹೇಳಿದ್ದಾರೆ ಆಮೇಲೆ ನೆನ್ನೆ ಏನಕ್ಕೆ ಗೊತ್ತಿಲ್ಲ ಐ ಥಿಂಕ್ ಅನುಚೇತು ಐ ಪಿ ಎಸ್ ಆಫೀಸರ್ ಅನುಚೇತ್ ಬಂದರೆ ಓ ಕ್ಲೋಸ್ ಮಾಡ್ತಾರೆ ಯಾಕೆ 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 ಕ್ಲೋಸ್ ಮಾಡ್ತಾರೆ ಯಾರು ಕ್ಲೋಸ್ ಮಾಡೋಕ್ಕೆ ಯಾರ ಕೈಯಲ್ಲಿ ಸಾಧ್ಯ ಟಿ ವಿ ಚಾನಲ್ ಅವ್ರು ಕೈಯಲ್ಲಿ ಕೊಲೆಗಾರರು ಎಸ್ ಐ ಟಿನ ಕ್ಲೋಸ್ ಮಾಡೋಕ್ಕಾಗತ್ತಾ ಖಂಡಿತ ಆಗಲ್ಲ ನಾವು ಕ್ಲೋಸ್ ಮಾಡೋಕ್ ಬಿಡೋದು ಇಲ್ಲ ದಟ್ಸ್ ಡಿಫ್ರೆಂಟ್ ಮ್ಯಾಟರ್ ಬಿಕಾಸ್ ವಿ ಆರ್ ಮಾನಿಟರಿಂಗ್ ಇಟ್ ಆ್ಯಂಡ್ ವಿ ವಿಲ್ ಎನ್ಶ್ಯೂರ್ ದ ಇನ್ವೆಸ್ಟಿಗೇಷನ್ ಈಸ್ ಫೇರ್ ಆ್ಯಂಡ್ ದ ರಾಂಗ್ ಡೂಯರ್ ವಿಲ್ ಬಿ ಸೆಂಡ್ ಟು ದ ಜೈಲ್ ಆ್ಯಂಡ್ ಪ್ರಾಸಿಕ್ಯೂಟೆಡ್ ಅಕಾರ್ಡಿಂಗ್ಲಿ ಓಕೆ ವಿಜಯೇಂದ್ರ ನೋಡಿದ್ರೆ ಧರ್ಮಸ್ಥಳಕ್ಕೆ ನಮ್ಮ ಟೀಮ್ ಬರ್ತಾ ಇದೆ ಅಂತ ನಾವು ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವರೇ ಯಾವುದೇ ಕಾರಣಕ್ಕೂ ಎಸ್ ಐ ಡಿ ತನಿಖೆ ಮಾಡೋರಿಗೂ ಅಲ್ಲಿ ಅಲ್ಲಿ ಯಾರಾದರೂ ಸಂಘರ್ಷ ಮಾಡೋಕ್ಕೆ ಹೋರಾಟ ಮಾಡೋಕ್ಕೆ ಯಾತ್ರೆ ಮಾಡೋಕ್ಕೆ ಅಥವಾ ಇಂದ್ರೂ ನಾವೆಲ್ಲ ಬಂದು ಒಂದಾಗ ಏನಾದರೂ ಮಾಡಿದ್ರೆ ಡೆಫಿನೆಟ್ಲಿ ಐ ವಿ ಯು ಶುಡ್ ನಾಟ್ ಪರ್ಮಿಟ್ ಮಂಗಳೂರು ಎಸ್ ಪಿ ನೀವು ಪರ್ಮಿಟ್ ಮಾಡ್ಬೋದು ಅವನು ವಿಜಯೇಂದ್ರ ಯಡಿಯೂರಪ್ಪನ ಮಗನೇ ಆಗಲಿ ಎಸ್ ಐ ಟಿ ತನಿಖೆ ಮಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಅವನ ಮೇಲೆ ಎಫ್ಐಆರ್ ಹಾಕಬೇಕು ಅಕಸ್ಮಾತ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅದಕ್ಕೂ ಅವನ ಜೊತೆಲಿರುವ ಎಲ್ಲರಿಗೂ ಎಫ್ ಐಆರ್ ಹಾಕಿ ಆ್ಯಂಡ್ ವಿ ವಿಲ್ ಓಲ್ಡ್ ಮಂಗ್ಳೂರು ಎಸ್ ಪಿ ಅಕೌಂಟಬಲ್ ಫಾರ್ ದಿಸ್ ಎಸ್ ಐ ಟಿ ಇಸ್ ಇನ್ವೆಸ್ಟಿಗೇಟಿಂಗ್ ಆ್ಯಂಡ್ ಇಫ್ ದರ್ ಇಸ್ ಎನಿ ಡಿಸ್ಟರ್ಬೆನ್ಸ್ ಕೋರ್ಸ್ ಯು ಡಿಸ್ಟರ್ಬೆನ್ಸ್ ಫ್ರಮ್ ಅ ಪೊಲಿಕಲ್ ಆ್ಯಂಡ್ ಆರ್ ಸ್ಪಿರಿಚುವಲ್ ಆ್ಯಂಡ್ ವಿ ವಿಲ್ ವಿ ವಿಲ್ ಓಲ್ಡ್ ಯು ಅಕೌಂಟಬಲ್ ಓಕೆ ಅರುಣ್ ಅರುಣ್ ಕುಮಾರ್ ಮಂಗಳೂರು ಎಸ್ ಪಿ ವಿ ಐ ವಿ ವಿಲ್ ವಿಲ್ ಹೋಲ್ಡ್ ಯು ಅಕೌಂಟಬಲ್ ಆ್ಯಂಡ್ ಐ ವಿ ವಿ ವಿಲ್ ಎನ್ಶೂರ್ ಇಫ್ ಎನಿಥಿಂಗ್ ಆಫ್ ದೋಸ್ ಕಾಸ್ಟ್ ಟೇಕ್ಸ್ ಪ್ಲೇಸ್ ಡೆಫಿನೆಟ್ಲಿ ನಿಮ್ಮ ಯೂನಿಫಾರ್ಮ್ ಬಗ್ಗೆ ಎಚ್ಚರ ಇರಲಿ ನಿಮ್ಮ ಯೂನಿಫಾರ್ಮು ಬೆಚ್ಚೋಗುತ್ತೆ ಈ ರೀತಿ ಇನ್ವೆಸ್ಟಿಗೇಷನ್ ನಡಿಬೇಕಾರೆ ಉಚುಚ್ಚ ಸ್ಟೇಟ್ಮೆಂಟ್ ಕೊಡ್ತಾರೆ ಏನು ಗಲಾಟೆ ಮಾಡ್ಸೋಕೆ ಅಲ್ಲಿ ಅಥವಾ ಜನಗಳನ್ನೆಲ್ಲ ಕರೆದು ಬಿಟ್ಟು ಯಾವ್ದಾದ್ರು ಜೆಲೆಟಿನ್ ಬಾಂಬ್ ತಂದಿಕ್ಕಿ ಬಾಂಬ್ ಬ್ಲಾಸ್ಟ್ ಮಾಡಿ ಸಾಬ್ರಿಕೊರರು ನಮ್ಮ ಧರ್ಮಕ್ಷೇತ್ರಕ್ಕೆ ಬಾಂಬ್ ಇಟ್ರು ಇದೆಲ್ಲ ಮಾಡೋಕೆ ಅವ್ರು ಏನು ಬೇಕೋ ಎಲ್ಲ ತಯಾರಿ ಮಾಡ್ಕೊಂಡೆ ದಿಸ್ ಇಸ್ ಅವರ್ ಇಂಟೆಲಿಜೆನ್ಸ್ ರಿಪೋರ್ಟ್ ಪೊಲೀಸ್ ಆಮ್ ಶೋರ್ ಪೊಲೀಸ್ ವಿಲ್ ಹಾವ್ ದರಿ ಓನ್ ಯು ಇಂಟೆನ್ಸಿ ರಿಪೋರ್ಟ್ ಅವನ್ ಯಾವನ್ ವಿಜೇಂದ್ರ ಈ ಎಸ್ ಐ ಟಿ ನಡೀಬೇಕಾರೆ ಬೇಜವಾಬ್ದಾರಿಯಿಂದ ನಾವಲ್ಲಿಗೆ ಧರ್ಮಸ್ಥಳಕ್ಕೆ ಏನ್ ಏನ್ ಏನೋ ಹೋಗ್ಬಿಟ್ಟಲ್ಲಿ ಹೋಗ್ಬಿಟ್ಟಲ್ಲಿ ಭ್ರಷ್ಟಾಚಾರ ಮಾಡಲ್ಲ ನಮ್ಮಅಪ್ಪ ಪೋಸ್ಕೋಕೆ ನಮ್ಮಅಪ್ಪನ ಮೇಲೆ ಪೋಸ್ಕೋಕೆಸ್ ಇದೆ ಈ ರೀತಿ ಆರೋಪಗಳು ಬರೆದ ನೋಡ್ಕೊಂತೀವಿ ಅಂತ ಅಟ್ ಲೀಸ್ಟ್ ಉಲ್ಡ್ ಸೇವೆ ಯಾರೋ ಮಾಡು ವಿಜೇಂದ್ರ ನಾಚಿಕೆ ಆಗಬೇಕು ನಿನಗೆ ವೆನ್ ದನ್ ಎಸ್ ಎಸ್ ಐ ಟಿ ಇಸ್ ಇನ್ವೆಸ್ಟಿಗೇಟಿವ್ ಎನ್ ಯು ಡೋಂಟ್ ರೆಸ್ಪೆಕ್ಟ್ ಒಂದು ಸಂವಿಧಾನವನ್ನು ರೆಸ್ಪೆಕ್ಟ್ ಮಾಡೋಕ್ಕೆ ಸಂವಿಧಾನದಲ್ಲಿ ರಚನೆ ಆಗಿರುವಂಥ ಸರ್ಕಾರ ಮಾಡಿರುವಂಥ ಎಸ್ ಐ ಟಿ ನಿನ್ನ ಕೈಯಲ್ಲಿ ರೆಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಹುಚ್ಚುಚ್ಚ ಸ್ಟೇಟ್ಮೆಂಟ್ ಕೊಡ್ತೀಯಲ್ಲ ನೀನು ಯಾವ ಸಿ ಸಿಎಂ ಆಗೋನೋ ನಿಮ್ಮ ಅಪ್ಪನ ಮೇಲೆ ಖುದ್ದು ಪೋಸ್ಕೋ ಕೇಸ್ ಇದೆ ಅಂಡರ್ ಏಜ್ ಹೆಣ್ಮಗಳನ್ನ ಸೆಕ್ಷ್ಮೆಂಟ್ ಮಾಡೋದಂತ ನಾಚಿಕೆ ಆಗಲ್ವೇನೋ ವಜೇಂದ್ರ ನಿನಗೆ ಇವೆಲ್ಲ ಏನೋ ನಾಚಿಕೆ ಗಿಚಿಕೆ ಎಲ್ಲ ಊರಿಂದ ಆಚಿಕೆ ನಮಗೆ ಗೊತ್ತಿದೆ ಅವ್ನು ನಿಮ್ಮನ್ನು ನೋಡಿದ್ರೆ ಎಕ್ಸ್ಪೆಲ್ಡ್ ಎತ್ನಾಳ್ ಹಾ ಏನು ಸ್ಟೇಟ್ಮೆಂಟ್ ಕೊಡ್ತಾನೆ ಈಸ್ ಗಿವಿಂಗ್ ಸ್ಟೇಟ್ಮೆಂಟ್ ದಟ್ ಏನೋ ಹಾ ಐದು ಲಕ್ಷ ಕೊಡ್ತೀವಿ ಸಾಬ್ರ ಹೆಣ್ಮಕ್ಕಳನ್ನ ನೆತಕೊಂಡು ಹೋಗಿ ಅಂತ ನಾಚಿಕೆ ಗಿಚ್ಚಿಕೆ ಆಗಲ್ಲ ಬರಲ್ಲ ಇವ್ ನೋಡಿದೆ ಬಿ ಸಿ ಪಾಟೀಲು ನಿಮ್ಯಾನ್ಸ್ ಪ್ರಾಡಕ್ಟು ಏನೋ ಭೀಮಾ ಅಂತ ಹೇಳ್ತಾನೆ ಇಲ್ಲಿ ನೋಡಿದ್ರೆ ಹಾಸನದಲ್ಲಿ ಒಂದು ಒಬ್ಬರಿಗೆ ಒಂದ್ ಒಂದು ಸಾವಿರ ರೂಪಾಯಿ ಅಂತೆ ನಾಚಿಕೆ ಆಗಲ್ಲ ನಿಮಗೆ ಕಂಡವ್ರ ಹೆಣ್ಮಕ್ಳು ಕೊಲೆ ಆಗಿದೆ ಕಿಡ್ನಾಪ್ ಆಗಿದೆ ಊತ ಹಾಕಿದ್ದಾರೆ ಆ ಧರ್ಮಸ್ಥಳದಲ್ಲಿ ಆ ಧರ್ಮಸ್ಥಳದ ಕ್ಷೇತ್ರದಲ್ಲಿ ಮಾಡಬಾರ್ದೆಲ್ಲ ಮಾಡಿದ್ದಾರೆ ಕೊಲೆಗಳಾಗಿದೆ ಕಿಡ್ ಆಗಿದೆ ಮಾಸ್ ಮರ್ಡರ್ ಆಗಿದೆ ಅದನ್ನ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ನೀವು ಪ್ರೊಟೆಸ್ಟ್ ಮಾಡ್ತೀವಲ್ಲ ಯಾವ ಸೀಮೆ ನಾ ನೀವು ನೀವು ಯಾವ ಪ್ರೊಟೆಸ್ಟ್ ಮಾಡೋದು ತನಿಖೆ ಅಂತೂ ವಿ ವಿಲ್ ಟೇಕ್ ದಿಸ್ ಟು ಲಾಜಿಕಲ್ ಕನ್ಲೂಷನ್ ಏನೋ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವ್ರಿ ಯಾವ ಓನೇ ಆಗಿರ್ಲಿ ಎಸ್ ಐ ಡಿ ತನಿಖೆ ಮುಗಿಯೋವರೆಗೂ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ ಬರೋದು ಗುಂಪುಗಾರಿಕೆ ಮಾಡೋದು ಇಂದು ನಾವೆಲ್ಲ ಒಂದೇ ಅನ್ನೋದು ಯಾವ್ದಕ್ಕೂ ಪರ್ಮಿಷನ್ ಕೊಡೋ ದರ್ ಇಸ್ ನೋ ಪೀಪಲ್ ಗ್ಯಾದರಿಂಗ್ ಇನ್ ಧರ್ಮಸ್ಥಳ ಅಂಟಿಲ್ ಎಸ್ ಐ ಡಿ ಕಂಪ್ಲೀಟ್ಸ್ ಇಟ್ಸ್ ಇನ್ವೆಸ್ಟಿಗೇಷನ್ ಅಂಡ್ ಯು ನೋ ಸಬ್ಮಿಟ್ ಎ ಫೈನಲ್ ರಿಪೋರ್ಟ್ ಟು ದ ಕೋರ್ಟ್ ಅಂಡ್ ಟು ದ ಗೌರ್ಮೆಂಟ್ ಅಂಡ್ ಇಫ್ ಸ್ಟಿಂಗ್ ಸ್ಟಿಕ್ಸ್ ಪ್ಲೇಸ್ ಮಿಸ್ಟರ್ ಎಸ್ ಪಿ ಅರುಣ್ ಅವನು ವಿಜೇಂದ್ರ ಆಗಿರಲಿ ಅಶೋಕನ ಆಗಿರ್ಲಿ ಇನ್ನೊಬ್ಬ ದೊಡ್ಡ ಸೀಮೆ ನಾಯಕನೇ ಆಗಿರಲಿ ಅವ್ರ ಮುತಾಲಿಕೆ ಆಗಿರಲಿ ಡೋಂಟ್ ಎನಿ ಬಡಿ ಟು ಡಿಸ್ಟರ್ಬ್ ದ ದೌನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಬೈ ಎಸ್ ಐಟಿ ಕಮಿಂಗ್ ಸ್ಟ್ರೇಟ್ ಟು ಡ್ರೋನ್ ಡ್ರೋನ್ ಅನ್ನು ಬಳಸಿ ಮಾಡ್ತಾ ಇದ್ದಾರೆ ಏನು ಸಿಕ್ಕಿಲ್ಲ ಯಾಕೆ ಸಿಗ್ಬೇಕು ಇನ್ನೂ ಒಳ್ಳೆ ಟೆಕ್ನಾಲಜಿ ಬಳಸೋಣ ಏನು ಡ್ರೋನ್ ಒಂದು ಎಕ್ಸ್ಪೆರಿಮೆಂಟು ಡ್ರೋನ್ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ರೆ ಏನು ಸಿಕ್ಕಿಲ್ಲ ಅಂತಂದ್ರೆ ನಾವು ಒಪ್ಕೊಳ್ಬೇಕಾ ದರ್ ಇಸ್ ಅ ಸ್ಯಾಟಲೈಟ್ ಅನೋ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಇದೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಸ್ಕ್ಯಾನರ್ಸ್ ಇದೆ ಈಗ ಬಳಸಿರೋದು ಒಂದು ಸ್ಯಾಂಪಲ್ ಅಷ್ಟೇ ಅದು ವರ್ಕೌಟ್ ಆಗಿಲ್ಲ ಅಂತಂದ್ರೆ ಇನ್ನೂ ಒಳ್ಳೆಯ ಸ್ಕ್ಯಾನರ್ನ ಬಳಸಬೇಕು ಅಂತ ಸರ್ಕಾರಕ್ಕೆ ಎಸ್ ಐ ಟಿ ಹೇಳ್ತೀವಿ ಹೊರತು ಅದನ್ನ ಉಚುಚ್ಚುವಾಗಿ ಏನು ಸಿಕ್ಕಿಲ್ ಏನು ಸಿಗ್ತದೆ ನಿಮ್ಮ ಅಜ್ಜಿ ತಲೆ ಸಿಗುತ್ತೆ ಲೈ ಸುವರ್ಣ ಚಾನಲ್ ನೋಡ್ರೆ ಮಾಡಕ್ ಕೆಲಸ ಇಲ್ವಾ ಬರೀ ಬೆಂಕಿಕ ಕೆಲಸ ಮಾಡ್ತೀರಾ ಮಾಧ್ಯಮ ಮಾಧ್ಯಮವಾಗಿ ಕಿಂಚಿತ್ತು ಜವಾಬ್ದಾರಿ ಇಲ್ವಾ ನೀವು ಆಸನ ಅಲ್ಲ ಇಡೀ ಕರ್ನಾಟಕದಲ್ಲೇ ನೀವು ಸಾವಿರ ಸಾವಿರ ರೂಪಾಯಿ ಕಾಸು ಕೊಟ್ಟು ಪ್ರೊಟೆಸ್ಟ್ ಮಾಡಿಸಿ ನಿಮ್ಮ ಪ್ರೊಟೆಸ್ಟ್ಗೆ ಯಾವುದೇ ರೀತಿಯ ಪ್ರಾಮುಖ್ಯತೆ ಕರ್ನಾಟಕದ ಜನತೆ ಮಕ್ಕಳು ಸಂಸಾರ ಸಂಸಾರಸ್ತ್ರ ಕೊಡೋದಿಲ್ಲ ಅನ್ನೋದನ್ನ ಈ ಮೂಲಕ ಹೇಳುತ್ತಾ ವಿ ವಿಲ್ ಎನ್ಶೋರ್ ದ ರಾಂಗ್ ಡೂಯರ್ ದ ಕಿಲ್ಲರ್ ದ ಕಿಡ್ನಾಪರ್ ದಸ್ಟ್ರಾಯರ್ ಆಫ್ ಎವಿಡೆನ್ಸ್ ವಿಲ್ ಬಿ ಅರೆಸ್ಟೆಡ್ ಓಕೆ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ ಎಸ್ ಐ ಡಿ ಹೇಳಿ ಏನು ಸಿಕ್ಕಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಿಸಿ ಇಲ್ಲ ಏನ್ ಸಿಕ್ಕಿದೆ ಅಂತ ಕಸ್ತೂರುಬಾ ಹಾಸ್ಪಿಟ್ಲಲ್ಲಿ ಅಲ್ಲಿ ಪಳೆ ಉಳಿಕೆಗಳು ಜೀವಂತವಾಗಿದೆ ಸತ್ತಿರುವ ಪಳೆ ಉಳಿಕೆಗಳು ಮಾತಾಡುವಂಥ ಎವಿಡೆನ್ಸ್ ಏನರ ಬಂದಿರೋದು ನಿಮಗೆ ಸಾವಿರ ರೂಪಾಯಿಗೋಸ್ಕರ ಮಾನವ ಪಾಪ ಆ ಸಾಲ ಇಸ್ಕೊಂಡಿರೋರಿಗೆ ವಿಧಿನೇ ಇಲ್ಲ ಕರೆದ್ರೆ ಅವ್ರು ಹೋಗ್ಲೇಬೇಕು ಒಂದು ಒಂದು ಜೊತೆ ಯೂನಿಫಾರ್ಮು ಆ ಯಾವ ಯೂನಿಫಾರ್ಮ್ ಅಂತ ನೀವೆಲ್ಲ ನೋಡಿದಿರ ಹಲೇಗಾರಗಳ ಸಂಚು ಯಾವ ಮಟ್ಟಕ್ಕೆ ಕೆಳಗೆ ಬಿದ್ದಿದೆ ಆಮೇಲೆ ಅಪಾರ್ಟ್ ಫ್ರಮ್ ದಿಸ್ ಕಿರಿ ಕಿರ್ತಿ ಯತ್ನಾಳ್ ಫಾಲೋವರ್ಸು ಫುಲ್ಲು ಫೋನು ಏನೋ ಎತ್ನಾಳ್ ಮಕ್ಕಳಿಗೆ ಮದುವೆ ಮಾಡಿಸ್ತೀಯ ಮಾಡಿಸ್ತೀನಿ ನೀನು ಕಂಡೋರ್ ಮಕ್ಳಿಗೆ ಮದುವೆ ಮಾಡ್ಸೋದು ನಿನ್ನ ಮಕ್ಕಳು ಮಾಡಿಸ್ತೀನಲ್ಲೇ ಹೇಳ್ತೀವಿ ಓಕೆ ಎಂತಿಂಗ್ ಎಲ್ಸ್ ಆಮೇಲೆ ಟ್ರೋಲರ್ಸು ಆಮೇಲೆ ಅವ್ರಿಗೆ ಅವರು ಅವ್ರ ಶಿಷ್ಯಂದ್ರು ಮತ್ತೆ ಅವ್ರು ಏನೋ ಬಾಬಾ ಬಿಜಾಪುರ್ಗೆ ಅವ್ನು ಯಾರು ಬಿಜಾಪುರ್ಗೆ ನಮ್ ಸಾಬ್ರಣ್ಣು ಮಕ್ಕಳಿಗೆ ನಾನು ಹೇಳಿಲ್ಲ ಅವ್ನು ಹೇಳಿದ್ದು ಸಾಬ್ರಣ್ಣು ಮಕ್ಕಳನ್ನ ಎ ಹೋಗಿ ಅಂತ ನಾವು ಹೇಳಿದ್ವಿ ಸಾವ್ರಣ್ ಮಕ್ಕಳನ್ನೇ ಯತ್ನಾಳ್ ತಗೊಂಡ್ಬಂದಿದ್ವಿ ಅಂತ ಐ ನೆವರ್ ಡಿಸ್ರೆಸ್ಪೆಕ್ಟೆಡ್ ಎನಿ ಎನಿ ರಿಲಿಜನ್ ಆರ್ ಕ್ಯಾಸ್ಟ್ ನಮ್ಮ ಉಚ್ಚರ ಏನು ಅಂತಂದ್ರೆ ಬೇರೆಯವ್ರಿಗೆ ಬೇರೆಯವ್ರಿಗೆ ಸಾಬ್ರ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಳ್ಳಿ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಮಾಡಿಸು ಅಂತಂದೆ ಹಾಗಾಗಿ ಮುಸ್ಲಿಂ ಸಮುದಾಯ ಕ್ಷಮೆ ಇರಲಿ ನಾನು ಬೇರೆ ಯಾವುದೇ ಅನ್ಯತಾ ಭಾವತ ನಿಮ್ಮ ಹೆಣ್ಮಕ್ಳು ನಮ್ಮಕ್ಕ ತಂಗಿದ್ದಂಗೆ ಹಾಗಾಗಿ ಅನ್ಯತಾ ಭಾವಿಸ್ಬಿಡಿ ಈ ಯತ್ನಾಳಿರೋ ಮಾತಿಗೆ ನಾನು ನಿಮ್ಮ ಮಕ್ಕಳಿಗೆ ಮಾಡ್ಸಿಕೊ ಅಂತ ಹೇಳಿದೆ ಹೊರ್ತು ನಿಮ್ಮ ಸಮುದಾಯವನ್ನ ಅಥವಾ ಧರ್ಮವನ್ನ ಅಯ್ಯಳಸು ಅಥವಾ ನಿಮ್ಮ ಹೆಣ್ಮಕ್ಳಿಗೆ ಡಿಸ್ರೆಸ್ಪೆಕ್ಟ್ ಮಾಡುವಂತ ಯಾವುದೇ ಕೆಲಸ ನಾವು ಮಾಡಿಲ್ಲ ಆತ ರೀತಿ ಅಂದಿದ್ರೆ ದಯಮಾಡಿ ಕ್ಷಮೆ ಇರಲಿ ಅಂತ ಹೇಳುತ್ತಾ ನೆಕ್ಸ್ಟ್ ಥ್ರೆಡ್ನಿಂಗ್ ಕಾಲ್ಸ್ ಆಯಿತು ಈಗ ಡ್ರೋನ್ ಬಳಸಿದ್ದಾರೆ ಸಿಕ್ಕಿಲ್ಲ ಅಂತಂದರೆ ವಿ ವಿಲ್ ಯೂಸ್ ಸ್ಯಾಟಲೈಟ್ ಸ್ಕ್ಯಾನರ್ಸ್ ವಿ ವಿಲ್ ಆಸ್ಕ್ ಆರ್ಕೊಲಜಿಕಲ್ ಡಿಪಾರ್ಟ್ಮೆಂಟ್ ಯಾವುದೋ ಯಾವುದೋ ಡ್ರೋನ್ ಪ್ರತಾಪ್ ಒಂದು ಡ್ರೋನ್ ತಗೊಂಬಂದಲ್ಲಿ ಸ್ಕ್ಯಾನಿಂಗ್ ಮಾಡೋದಲ್ಲ ಹೈ ಕ್ವಾಲಿಟಿ ಐ ಆ್ಯಂಡ್ ಅಂಡ್ ಅಂಡ್ ಪ್ರೊಫೆಷನಲ್ ಡ್ರೋನ್ಸ್ ಮತ್ತು ಸ್ಕ್ಯಾನರ್ಸ್ಗಳನ್ನು ಸರ್ಕಾರ ಬಳಸಬೇಕು ಈ ರೀತಿ ಕೆಟ್ಟ ಕೆಟ್ಟದಾಗಿ ಏನೋ ನೆಗೆಟಿವ್ ಆಗಿ ಸುಳ್ಳು ಹೇಳ್ತಾ ಇರೋವಂಥ ಚಾನೆಲ್ಗಳಿಗೆ ಬುದ್ಧಿ ಕಲಿಸ್ಬೇಕು ನಾನು ಸರ್ಕಾರ ಹೇಳಿದೆ ಅದು ಐದಲ್ಲ ಐವತ್ತು ಕೋಟಿ ಆಗಲಿ ಸ್ಯಾಟಲೈಟ್ ಸ್ಕ್ಯಾನರ್ಸ್ ಐ ಎಂಡ್ ಸ್ಕ್ಯಾನರ್ಸ್ ನಿಮಗೆ ಬೇಕಾ ಹೈದರಾಬಾದ್ ಅಲ್ಲಿ ಈ ಒಂದು ಸ್ಕ್ಯಾನ್ ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ದೊಡ್ಡ ದೊಡ್ಡ ಕಂಪನಿಗಳಿದೆ ದೇ ವಿಲ್ ಚಾರ್ಜ್ ಯು ಇನ್ ಕ್ರೋರ್ಸ್ ಬಟ್ ದ ರಿಸಲ್ಟ್ಸ್ ವಿಲ್ ಬಿ ಅಮೇಝಿಂಗ್ ಎಸ್ ಐ ಟಿ ಅವರು ಆ ರೀತಿ ಆ ರೀತಿ ಒಳ್ಳೆಯ ಕಂಪನಿಯವರುಗಳನ್ನ ಬಳಸಬೇಕು ಯಾವ್ದು ಡ್ರೋನ್ ಪ್ರತಾಪ್ ಒಂದು ಡ್ರೋನ್ ತಗೊಂಡ್ಬಂದು ಅದ್ರಲ್ಲಿ ಏನು ಸಿಕ್ಕಿಲ್ಲ ಅಂತ ನೀವು ಸಾರ್ಸಿಕನ ಪ್ರಯತ್ನ ಬಿಟ್ರೆ ಐ ವಿಲ್ ಗೆಟ್ ಇಟ್ ಸ್ಕ್ಯಾನ್ ನಿಮಗೆ ಗೊತ್ತಿಲ್ಲದ್ರೆ ಸ್ಯಾಟಲೈಟ್ ಸ್ಕ್ಯಾನ್ ಮಾಡಿಸ್ತೀನಿ ಆಮೇಲೆ ನಿಮ್ಮ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗುತ್ತೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಐ ಆಮ್ ನಾಟ್ ಆಸ್ ಕರ್ ಕಂಪನೀಸ್ ಟು ಗೆಟ್ ಇಟ್ ಸ್ಕ್ಯಾನ್ ಡೇ ಅದರ್ವೈಸ್ ಮೂರ್ ಸಾವಿರದ ಐನೂರು ಎಕರೆ ನಾನು ಕುತ್ಕೊಂಡೆ ಸ್ಕ್ಯಾನ್ ಮಾಡಿಸಿ ನಿಮ್ಗೆ ನಿಮಗೆ ನಾನು ಪೋಸ್ಟ್ ಮಾಡ್ತೀನಿ ಡೋಂಟ್ ಫೋರ್ಸ್ ಮಿ ಟು ಡೂ ದಟ್ ಈ ಎಲ್ಲ ಬೀದಿಗಳಲ್ಲಿ ಹುಚ್ಚಾಟ ಎಲ್ಲ ನಾವು ಬೆಜ್ಜ ನೋಡಿದಿವಿ ಯೂನಿಫಾರ್ಮ್ ಹಾಕೊಂಡು ಗಳು ಕರ್ಕೊಂಡು ಪ್ರೊಟೆಸ್ಟ್ ಕಿಲ್ಲರ್ ಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ನೀವು ಮಾಡ್ತಾ ಇದ್ರೆ ಖಂಡಿತವಾಗಿ ಅದು ಕೂಡ ಅಪರಾಧನೇ ನೀವೇನಾದ್ರು ಅನ್ಕೊಂಡಿದ್ರೆ ಹಿಂದುತ್ವ ವಿರುದ್ಧ ಅಂತ ಹಿಂದೂಗಳ ಹೆಣ್ಮಕ್ಳಲ್ಲಿ ಸೊತ್ತೋಗಿರೋದು ಸುತ್ತವಾಗಿರೋದು ಹೆಣ್ಮಕ್ಳಿಗೆ ನಾವು ನ್ಯಾಯ ಕೇಳ್ತಾ ಇರೋದು ಅದು ಏನೋ ಅದು ಈ ಒಂದು ಸಂವಿಧಾನದ ಕಡೆ ಹಾಗೆ ಆಗುತ್ತೆ ಅಂತ ಹೇಳುತ್ತಾ ಹೇಳುತ್ತ ಸ್ಟ್ರೈಕ್ ಸಾವಿರ ರೂಪಾಯಿ ಕೊಟ್ಟು ಸ್ಟ್ರೈಕ್ ಮಾಡಿಸುವಂಥ ಬೇವರ್ಸಿಗಳ ಕಿಲ್ಲರ್ಗಳ ಓಕೆ ಅದನ್ನ ಲಾಯರ್ ಕರ್ಕೊಂಡ್ಬಂದು ಕೋರ್ಟ್ ಹಾಕ್ಕೊಂಡು ಮಾಡ್ತಾ ಇದ್ರ ಎಸ್ ಐ ಟಿ ಏನೋ ಎಸ್ ಐ ಟಿ ಏನೋ ಸಿಂಧು ಆಗಿ ಕೆಲಸ ಮಾಡ್ಬೇಕಾದ್ರೆ ಅನ್ಗೋಯಿಂಗ್ ಇನ್ವೆಸ್ಟಿಗೇಷನ್ಗೆ ನೀವು ಮಾಡ್ತಾ ಇರೋದು ಡಿಸ್ಟರ್ಬೆನ್ಸ್ ಅಲ್ವಾ ವೈ ನಾಟ್ ದೇರ್ ಇಸ್ ಅನ್ ಎಫ್ ಐಆರ್ ಅಗೇನ್ಸ್ಟ್ ಯು ವಿಲ್ ಆಸ್ಕ್ ಎಸ್ ಐ ಟಿ ಅಂಡ್ ದಂಡ್ ಎಸ್ ಪಿ ಮಂಗಳೂರು ನಿಮ್ಮೇಲೆ ಎಫ್ ಐ ಆರ್ ಮಾಡಿಸುತ್ತೀವಿ ಓಕೆ ಆ್ಯಂಡ್ ಕಮಿಂಗ್ ಟು ಸ್ಟ್ರೇಟ್ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಉಳಿಕೆಗಳು ಜೀವಂತವಾಗಿದೆ ಒಂದು ಸಾಕು ಕೊಲೆಗಾರನಿಗೆ ಬೆಡಿ ಹಾಕಿಸಿ ಜೈಲು ಕಲಿಸೋಕ್ಕೆ ದಟ್ಸ್ ಮೋದನ್ ಎನ್ ಅಫ್ ಆ್ಯಂಡ್ ವಿ ಆರ್ ಮಾನಿಟ್ರಿಂಗ್ ಇಟ್ ನಾವು ಕೂಡ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಏನು ನಡೀತಾ ಇದೆ ಎಲ್ಲೆಲ್ಲಿ ಇಟ್ಟಿದ್ದಾರೆ ಫಾರೆನ್ಸಿಕ್ ಅವರು ಯಾವಾಗ ಬಂದರು ಬೇರೆ ಯಾರ್ಯಾರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಎಷ್ಟು ಪ್ರೊಟೆಕ್ಟಿವ್ ಮಾಡ್ತಾ ಇದ್ದಾರೆ ನಮ್ಮ ನಮಗೂ ಕೂಡ ಮಾಹಿತಿ ತೊಗೊಳ್ತಾ ಇದ್ದೀವಿ ವಿ ಆರ್ ಆಲ್ಸೋ ಮಾನಿಟ್ರಿಂಗ್ ದ ಹ್ಯೂಮನ್ ರಿಮೈನ್ಸ್ ಇನ್ ಏನೋ ಅದಕ್ಕೊಲ್ ಕಸ್ತೂರ್ಬಾ ಹಾಸ್ಪಿಟಲ್ ಆ್ಯಂಡ್ ಕಮಿಂಗ್ ಸ್ಟ್ರೇಟ್ ಟು ನನಗೆ ಸೆಕ್ಷನಲ್ಲಿ ಸುನಿಲ್ ಸಿಮೆಂಟ್ ಸುನೀಲ ಕೇಳಿದಾನೆ ಹಂಗೆ ತ್ಯಾಪೆ ಹಾಕಿದೆ ಸರ್ಕಾರ ಅಟ್ಲೀಸ್ಟ್ ಉಗಿದಿದ್ದಕ್ಕೆ ಆಪೋಸಿಷನ್ ಲೀಡರ್ ಸುನಿಲ್ ಸುನೀಲ ಸುನೀಲ ಪರಮೆ ಅದು ಪರಶುರಾಮ ಅವರ ಮೂರ್ತಿನ ಏನೋ ಪ್ಲಾಸ್ಟಿಕ್ಕಲ್ಲಿ ಮಾಡಿಬಿಟ್ಟಿದೆ ಅಂತ ಇದ್ದರು ಪರವಾಗಿಲ್ಲ ಧರ್ಮಸ್ಥಳದ ಬಗ್ಗೆ ಕೇಳಿದ್ಯಾ ನಮಗೊತ್ತು ನೀವೆಲ್ಲ ಮುಚ್ಚಕಕ್ಕೆ ಸ್ಕೆಚ್ ಹಾಕಿರೋದು ಏನಕ್ಕೆ ಅಂತಂದರೆ ನಿಮ್ಮ ಪಾರ್ಟಿಯಿಂದ ರಾಜ್ಯಸಭಾ ಮೆಂಬರು ವೀರೇಂದ್ರ ಹೆಗ್ಗಡೆ ವೀರೇಂದ್ರ ಹೆಗ್ಡೆಗೆ ನೀವು ರಾಜ್ಯಸಭಾ ಮೆಂಬರ್ ಮಾಡಿದರಾ ಬೆಂಕಿ ಎತ್ಕೊಳ್ಳೋದು ಬಿಜೆಪಿಗೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಬಿಜೆಪಿ ಪೂರ್ಣ ಪ್ರಮಾಣದ ವಿರೋಧವನ್ನ ಈ ಈ ಒಂದು ಧರ್ಮಸ್ಥಳದ ಎಕ್ಸ್ಪೋಜರ್ಗೆ ಮಾಡ್ತಾ ಇದೆ ಕಾರಣ ಯಾಕೆ ಅಂತಂದ್ರೆ ನನಗೆ ಯಾರು ಹೇಳೋದು ಆಚವ್ ಅಲ್ಲೆಲ್ಲ ಈಗ ವೀರಂಗ ಅರೆಸ್ಟ್ ಅವರು ತಮ್ಮನೇನೇಶ್ವರ ಅಲ್ಲೆಲ್ಲ ಸರ್ ಬರ್ತಾರೆ ಸಾಬೂರು ಬರ್ತಾರೆ ಊನ ಮಾಡೋಕೆ ಕೆಲಸ ಇಲ್ಲ ಹಾಂ ಕೊಲೆಗಾರನ್ನ ಪ್ರೊಟೆಕ್ಟ್ ಮಾಡೋ ನಿಮ್ಮಂಥವ್ರು ಧರ್ಮದೇವಸ್ಥರು ಹೇಳ್ಕೊಂಡು ನಿಮ್ಮನ್ನು ಕೂಡ ಒಳಗಡೆ ಹಾಕಬೇಕು ಅಂತ ಹೇಳುತ್ತಾ ವಿಜೇಂದ್ರ ಏನಾದರು ವಿಜೇಂದ್ರ ಅಥವಾ ಬೇರೆ ಯಾರಾದರೂ ಅಲ್ಲಿ ಹೋಗಿ ಡಿಸ್ಟರ್ಬೆನ್ಸ್ ಮಾಡಿದೆ ಇನ್ಕ್ಲೂಡಿಂಗ್ ಅವ್ನು ವಿಶ್ವನಾಥ ಎಮ್ ಎಲ್ ಎ ವಿಶ್ವನಾಥ ಹೋದ್ರೆ ಅರುಣ್ ಏನು ವರ್ಕುಲ್ ಮಂಗಳೂರು ಎಸ್ ಪಿ ಅರುಣ್ ಯು ವಿಲ್ ಬಿ ಹೆಲ್ಡ್ ಅಕೌಂಟಬಲ್ ಇಫ್ ಎನಿ ನ್ಯೂಸ್ ಅಂಡ್ ಸ್ಟೆಕ್ಸ್ ಪ್ಲೇಸ್ ವಿಲ್ ಹೋಲ್ಡ್ ಯು ಅಕೌಂಟಬಲ್ ಆ್ಯಂಡ್ ವಿ ಹವ್ ರಿಟರ್ ಟು ಯು ನಿಮ್ಗೆ ಆಲ್ರೆಡಿ ಎಸ್ ಐ ಟಿಗೆ ಡಿ ಜಿ ಪಿಗೆ ಸಿ ಎಂಗೆ ಎಸ್ ಪಿ ಮಂಗಳೂರು ನಿಮ್ಗೆ ಆಲ್ರೆಡಿ ವಿ ಹಾವ್ ಡನ್ ಎ ಕರೆಸ್ಪಾಂಡೆನ್ಸ್ ಫ್ರಮ್ ಅವರ್ ಎಂಡ್ ಅಂಡ್ ಒನ್ ಪರ್ಸನ್ ಫ್ರಮ್ ಗೋವಾ ಇಸ್ ಮಿಸ್ಸಿಂಗ್ ಐವ್ ಸೆಂಡ್ ಇಟ್ ಥ್ರೂ ದ ಪೋಸ್ಟ್ ಕೈಂಡ್ಲಿ ರಿಸೀವ್ ಇಟ್ ಆ್ಯಂಡ್ ಅಕ್ನಾಲಜಿಟ್ ಎಟ್ ಆ್ಯಂಡ್ ಡೂ ದ ನೀಡ್ಫುಲ್ ಅಂಡ್ ಅಪಾರ್ಟ್ ಫ್ರಮ್ ಎಸ್ ಐ ಟಿ ಅಂತ ಹೇಳುತ್ತಾ ಲೇ ಉಚ್ಮುಂಡೆವಾ ನೀವು ಸ್ಟ್ರೈಕ್ ಮಾಡಿ ಇನ್ನೊಂದು ಮಾಡಿ That's a challenge. Thank you.